ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಕನಸುಗಳನ್ನು ನೀನು ಮರೆತು ಹೋಗಿದ್ದರೂ ನಾನು ಮರೆತಿಲ್ಲ. ನಿನ್ನಲ್ಲಿ ಕನಸುಗಳನ್ನು ಹುಟ್ಟಿಸಿದವನು ನಾನು. ನಿನಗೆ ದಾರಿ ತೋರಿಸುವವನೂ ನಾನೇ. ನಿನ್ನ ಕನಸನ್ನು ನನಸಾಗಿಸಲು ನಾನು ನನ್ನ ಶ್ರಮವನ್ನು ಮಾಡುತ್ತಿರುವೆನು. ಸಮಯ ಬಂದಾಗ ಎಲ್ಲ ಕೂಡಿ ಬರುತ್ತದೆ. ನನ್ನಲ್ಲಿ ನಂಬಿಕೆಯನ್ನು ತೋರಿಸುವ ನಿನಗೆ ನಾನಿದ್ದೇನೆ. ನಿನ್ನನ್ನು ಕಂಡು ನಿನ್ನ ಸಾಮರ್ಥ್ಯವನ್ನು ಅನುಮಾನಿಸುವವರಿಗೆ ನಿನ್ನ ಉತ್ತರ ಶಬ್ದಗಳಿಂದಲ್ಲ, ನಿನ್ನ ಕಾರ್ಯಗಳಿಂದ ನೀಡು. ಒಂದು ವಿಷಯ ನಿನಗೆ ನೀನು ಬಯಸಿದ ಪರಿಣಾಮವನ್ನು ತರಲಿಲ್ಲವೆಂದರೆ ಅನೇಕ ವಿಷಯಗಳು ನೀನು ಕಲಿಯಲಿರುವೆ ಎಂದು ಅರ್ಥ. ತನ್ನ ಮೇಲೆ ನಂಬಿಕೆಯನ್ನು ಹೆಚ್ಚಿಸಿಕೋ. ತನ್ನಲ್ಲಿರುವ ಒಳ್ಳೆಯ ಗುಣಗಳನ್ನು ಗುರುತಿಸು. ತನ್ನಲ್ಲಿರುವ ಸಾಮರ್ಥ್ಯವನ್ನು ಗೌರವಿಸು. ತನ್ನಲ್ಲಿರುವ ಶಕ್ತಿಯನ್ನು ಅರಿಯಲು ತನ್ನಲ್ಲಿರುವ ಸಾಯಿಯನ್ನು ಆಹ್ವಾನಿಸು. ಬೇರೆಯವರ ಮೇಲೆ ನೀನು ತೋರಿಸುವ ನಂಬಿಕೆ ಸರಿಯೇ, ಆದರೆ ಅದಕ್ಕಿಂತ ಹೆಚ್ಚಾಗಿ ನೀನು ತನ್ನನ್ನು ನಂಬು. ನೀನೇ ಸ್ವತಃ ನಿನ್ನ ಯಶಸ್ಸಿನ ಮಾರ್ಗವಾಗಿರುವೆ. ನೀನೇ ನಿನ್ನ ಯಶಸ್ಸಾಗಿರುವಾಗ ಯಶಸ್ಸು ನಿನ್ನಿಂದ ದೂರವಲ್ಲ. ನನ್ನ ಮಗುವೇ, ಜನರು ನಿನಗೆ ನೀಡುವ ಹೆಸರನ್ನು ನೀನು ಸ್ವೀಕರಿಸಿದರೆ ಮಾತ್ರವೇ ಅದಕ್ಕೆ ಬಲವಿರುತ್ತದೆ. ಯಾರು ಏನು ಬೇಕಾದರೂ ಅಂದುಕೊಳ್ಳಲಿ, ನಿನ್ನನ್ನು ಏನು ಬೇಕಾದರೂ ಕರೆಯಲಿ, ನೀನು ನನ್ನ ಮಗು, ನೀನು ನೀನಾಗಿರು. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.